ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ಕೇಂದ್ರ ಸಚಿವ ಅಮಿತ್ ಷಾ ಅವರಿಗೆ ಧಿಕ್ಕಾರ ಕೂಗಿದ ಹಲವು ಸಂಘಟನೆಗಳು.
ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಭಾರತ ಸಂವಿಧಾನ ಶಿಲ್ಪಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಲಕ್ಷ್ಮಣ್ ನೋಡಿ, ಎಲ್ಲರೂ ಇಟ್ಕೊಡ್ರಪ್ಪ.
ನೀವು ಹಿಂದೆ ಇರೋರು ಮಂಚ ಹಿಂದೂ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ ರತ್ನ ಅಂತೀನಿ ಅಲ್ಲ, ಭಾರತ ರತ್ನ ಅಂತೀವಿ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ಬೇಕು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ಅಂಬೇಡ್ಕರ್, ವಿಶ್ವಜ್ಞಾನಿ Ambedkar, Ambedkar. Have to demand them to resign from immediate effect. ಯಾಕೆ ಅಂತ ಹೇಳಿದ್ರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹುಡುಗಾಟ ತಿಳ್ಕೊಂಡಿದ್ದೀರಾ? ಏನ್ ನಿಮ್ಮ ದೇಶ ನಿಮ್ಮ ಆರ್ ಟಿ ಸಿ ಮಾಡ್ಕೊಂಡಿದ್ದೀರೇನ್ರಿ? ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಈ ದೇಶ ಈ ನಾಗರಿಕರದ್ದು, ಈ ದೇಶ ಮುಗ್ಧ ಜನರದ್ದು, ಈ ದೇಶಕ್ಕೆ ಅದರದೇ ಆದ ಪರಂಪರೆ ಇದೆ. ಆದ್ರೆ ನೀವು ಈ ದೇಶದ ಏನು ಅಸಹಾಯಕತೆ, ಬಡತನ, ದೌರ್ಜನ್ಯ ಒಳಪಟ್ಟಿರ್ತಕ್ಕಂಥ ಸಮುದಾಯಗಳ ಓಟ್ಗಳು ಮಾತ್ರ ಬೇಕು ನಿಮಗೆ. ಅಧಿಕಾರ ಕುತ್ಕೊಂಡ ಮೇಲೆ ನಿಮ್ ಇಷ್ಟ ಬಂದ ಮಾತಾಡಬೇಕು ಅಂತ ಹೇಳಿದ್ರೆ ಇದ್ರ ಪರಿಣಾಮವನ್ನು ಮುಂದಿನ ದಿನಗಳಲ್ಲಿ ನೀವೇ ಅನುಭವಿಸಬೇಕಾಗತ್ತೆ. ಆ ಕಾರಣಕ್ಕೆ ನಾವು ಇವತ್ತು ಈ ಕಾರ್ಯಕ್ರಮದ ಮೂಲಕ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಮೂರ್ ಸಲ ಹೇಳಿದ್ರು, ನಾವು ನೂರ್ ಸಲ ಹೇಳಕ್ಕೆ ಜಗತ್ತಿಗೆ ಸಾರಕ್ಕೆ ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಮತ್ತೆ ಇಲ್ಲಿ ಬಾಬಾ ಸಾಹೇಬರು ಈ ತರ ಕಾರ್ಯಕ್ರಮ ಮಾಡಕ್ಕೆ ಲಕ್ಷಾಂತರ ಜನ ಅಗತ್ಯ ಇಲ್ಲ, ಯಾಕೆಂದ್ರೆ ಎಲ್ಲರ ಹೃದಯದಲ್ಲಿ ಅಲ್ಲ ಸ್ಥಾನ ಪಡ್ಕೊಂಡಿದ್ದಾರೆ. ಬಟ್ ಸಾಂಕೇತಿಕವಾಗಿ ನಾವು ಮಾಡ್ತಾ ಇದೀವಿ. ಮಂಡ್ಯ ಇಂಡಿಯಾದಲ್ಲಿ ಒಂದು ವಿಶೇಷ ಸ್ಥಾನ ಪಡ್ಕೊಂಡಿದೆ. ಹಂಗಾಗಿ ಈ ಕಾರ್ಯಕ್ರಮ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೂರು ಸಲ ಜಪ ಮಾಡ್ತೀವಿ ನಾವು. ನಮ್ಗೆ ಸ್ವರ್ಗನೇ ಬೇಕಾಗಿಲ್ಲ, ಯಾಕೆಂದ್ರೆ ನಾವು ಆಲ್ರೆಡಿ ಸ್ವರ್ಗದಲ್ಲಿ ಇದೀವಿ. ಭಾರತನೇ ಸ್ವರ್ಗ. ಬಾಬಾ ಸಾಹೇಬ್ರು ಯಾವತ್ತು ಹುಟ್ಟಿದ್ರೋ ಅವತ್ತು ನರಕ ದೂರ ಆಯ್ತು. ಬಾಬಾ ಸಾಹೇಬರು ಸ್ವರ್ಗ ಸ್ಥಾಪನಾ ಸಂಸ್ಥಾಪಕರವರು. ಯಾಕೆಂದ್ರೆ ಮಾನವ ಮರ್ಯಾದೆ ಇಲ್ದೇನೆ, ನಾಗರಿಕ ಹಕ್ಕುಗಳಿಲ್ದೇನೆ, ರಾಜಕೀಯ ಹಕ್ಕುಗಳಿಲ್ದನೆ, ಆರ್ಥಿಕ ನೈತಿಕ ಹಕ್ಕುಗಳಿಲ್ದೆ ಬದುಕೋದು ನರಕಕ್ಕೆ ಸಮಾನ. ನರಕಕ್ಕೆ ಸ್ವರ್ಗ ಅಂದ್ರೆ civil rights, political rights, economical rights, moral rights ಇಟ್ಕೊಂಡು ಏನೇ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಕ್ಕಂಥ ಹಕ್ಕು. ಇವತ್ತು ನಾವೇನ್ ಮಾತಾಡ್ತಾ ಇದೀವಿ, ನಾವೇನ್ ಸೇರಿದೀವಿ ಶಾಂತಿಯುತವಾಗಿ, ಇದೆಲ್ಲ ನಮ್ಮಪ್ಪ ನಮ್ಮ ತಾತ ಕೊಟ್ಟಿದ್ದಲ್ಲ ನಮ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟದ್ದು ನಮ್ಗೆ. ಮತ್ತೆ ನೀವು ಏನ್ ಮಾತಾಡ್ತಾ ಇದೀರಲ್ಲ, ಅದು ಹಕ್ಕುನು ನಿ- ನಿಮ್ ತಂದೆ ಕೊಟ್ಟಿದ್ದಲ್ಲ. Mister Amit Shah, mind your language. ಅದನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ರೆ. ಆ ಕಾರಣಕ್ಕೆ ಇವತ್ತು ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೂರು ಸಲ ಜಪ ಮಾಡ್ತೀವಿ. ಇನ್ನು ಜಗತ್ತಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅಂಬೇಡ್ಕರನ್ನೇ ಜಪ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಇದೆಲ್ಲ ಇವರ ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಎಲ್ಲ ಮುಗೀತು. ನಾಳೆಯಿಂದ ಅಂಬೇಡ್ಕರ್ ಯುಗ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಂಬೇಡ್ಕರ್ ಯುಗನೇ. ಆಲ್ರೆಡಿ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲೇ ಅಂಬೇಡ್ಕರ್ ಯುಗ ಪ್ರಾರಂಭ ಆಯ್ತು. ಬಟ್ ಇವರೆಲ್ಲ ಅಡೆ ಅಡ್ಡಿಪಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಂಬೇಡ್ಕರ್ ಯುಗ ಪ್ರಾರಂಭ ಆಗಿದೆ. ಆ ಕಾರಣಕ್ಕೆ ಈ ದೇಶಕ್ಕೆ, ಜಗತ್ತಿಗೆ ಬಾಬಾ ಸಾಹೇಬರು ಅನಿವಾರ್ಯ. ಜಗತ್ತಿನ ಭೂಪಟದಲ್ಲಿ ಭಾರತ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೂ ಬಾಬಾ ಸಾಹೇಬರು ಶಾಶ್ವತವಾಗಿ ಅಜರಾಮರವಾಗಿರ್ತಾರೆ. ಮತ್ತೆ ಜಗತ್ತು ಎಲ್ಲಿವರೆಗೆ ಇರ್ತದೆ, ಇಡೀ ಜಗತ್ತಲ್ಲಿ ಬಾಬಾ ಸಾಹೇಬರು ಮಾದರಿಯಾಗಿರ್ತಾರೆ ಸರ್ವಕಾಲಕ್ಕೂ. ಪರಿ ಪ್ರತಿ ಮಾನವ ಕುಲ, ಜೀವ ಸಂಕುಲಕ್ಕೆ ಅವ್ರು ರಕ್ಷಣಾತ್ಮಕವಾಗಿ ತಾಯಿ ಹೃದಯ ರೀತಿ ಪ್ರೀತಿ ಕೊಡ್ತಾ, ಮಮತೆ ಕರುಣೆ ತೋರಿಸಿ ಎಲ್ಲರನ್ನೂ ಕಾಪಾಡ್ತಾರೆ ಅಂತ ನಂಬಿಕೆ ವಿಶ್ವಾಸದ ಮೇಲೆ ಇವತ್ತು ಮಾಲಾರ್ಪಣೆ ಮಾಡಿದೀವಿ. ಈಗ ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೂರು ಸಲ ಜಪ ಮಾಡ್ತೀವಿ. ಅದಾದ ನಂತರ ಅವರು ಈಗಾಗಲೇ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ದುರಂತ ಏನಂತಂದ್ರೆ, ಈ ದೇಶದಲ್ಲಿ ಕಾನೂನು ಮಂತ್ರಿಗಳು, ಗೃಹ ಮಂತ್ರಿಗಳೇ ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥದ್ದು ಈ ದೇಶದ ರಾಜಕಾರಣಿಗಳಿಗೆ ಅವಿವೇಕತನ, ಮೂರ್ಖ ಮೂರ್ಖತನದ ಪರಮಾವಧಿಗಳಾಗಿದೆ. ಯಾವ ಹುದ್ದೆಲಿದ್ದೀವಿ ಅನ್ನೋ ಒಂದು ಕನಿಷ್ಠ ಜ್ಞಾನ ಇಲ್ದೇನೆ ಅವ್ರ ವರ್ತನೆಯನ್ನ ನಾವೆಲ್ಲರೂ ಖಂಡಿಸ್ತಾ ಇದೀವಿ ಮಂಡ್ಯದ ಈ ಕಾರ್ಯಕ್ರಮದ ಮೂಲಕ ಬಂಧುಗಳೇ. ಆ ಕಾರಣಕ್ಕೆ ಇದಾದ ನಂತರ ವೆಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಹೋಗಿ ಇವಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ತೀವಿ. ಯಾಕೆಂತಂದ್ರೆ ಭಾರತ ದೇಶ ಸುಸಜ್ಜಿತವಾಗಿರ್ತಕ್ಕಂಥದ್ದು ಭಾರತ ಸಂವಿಧಾನದ ಮೇಲೆ ಆಧಾರದ ಅಡಿಯಲ್ಲಿ. ಆ ಅದನ್ನ ಉಲ್ಲಂಘನೆ, ಅದು ಕರ್ತೃಗೆ ಅವರು ಅವರು ಅಪಮಾನ ಮಾಡೋ ರೀತಿಲಿ ಅವರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಅದು ದೇಶದ್ರೋಹಕ್ಕೆ ಅಕ್ಷಮ್ಯ ಅಪ ಸಮ ಅದು ಅಕ್ಷಮ್ಯ ಅಪರಾಧ ಅದು. ಅದಕ್ಕೆ the Sedition Act eighteen seventy Act ಅಡಿಯಲ್ಲಿ, ಮತ್ತೆ ಬಾಬಾ ಸಾಹೇಬ್ರನ್ನ ಈ ಅಸ್ಪೃಶ್ಯ ಜನಾಂಗ ಮತ್ತೆ ಎಲ್ಲ "We the people of India" ಅಂತ ಬರೀತಾರೆ ಪ್ರಿಯಾಂಬಲ್ ಅಲ್ಲಿ. ಆ ಜ ನಾಗರಿಕರು ಎಲ್ಲ ಸುರಕ್ಷತೆ ಪಡ್ಕೊಂಡಿರೋ ವ್ಯಕ್ತಿಯ ಪೂಜ್ಯ ಮನೋಭಾವನೆ ಇರ್ತಕ್ಕಂಥ ಬಾಬಾ ಸಾಹೇಬ್ರ ಬಗ್ಗೆ ನೀವು ಆ ರೀತಿ ಹೇಳೋದಾದ್ರೆ ನೀವು ಎಲ್ಲರ ಮನೋಭಾವನೆಗೆ ಭಾವನೆಗೆ ಧಕ್ಕೆ ಉಂಟು ಮಾಡಿದಿರಿ ನೀವು. ಅದಕ್ಕೆ ನೀವು the Untouchable Offence Act nineteen fifty five, the Protection of Civil Rights nineteen seventy seven seventy seven and read with Prevention of Atrocity Act ಅಲ್ಲಿ ನಾವು ವೆಸ್ಟ್ ಪೊಲೀಸ್ ಸ್ಟೇಷನ್ ಕ್ರಿಮಿನಲ್ ಕೇಸ್ ದಾಖಲು ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಈಗ ಬಂಧುಗಳೇ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಎಲ್ಲರೂ ಹೇಳ್ಬೇಕು. ಹೆಂಗಂತ ಹೇಳಿದ್ರೆ ನೀವು ಅಂಬೇಡ್ಕರ್ ಅನ್ಬೇಕು, ಅವ್ರು ಅಂಬೇಡ್ಕರ್ ಅನ್ಬೇಕು, ಪಕ್ಕ ಪಕ್ಕ ಅಂತ ಹೇಳ್ಬೇಕು ಹಂಗೆ.
ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್.